ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಜ ತಂಗಡಗಿ ಅವರು ಮನೆಗೆ ಬಂದವರಿಗೆ ಧಮಕಿ ಹಾಕಿದ್ದಾರೆ ಎನ್ನುವ ರೀತಿಯಲ್ಲಿ ವಿಡಿಯೋವೊಂದು ವೈರಲ್ ಆಗಿದೆ. ಸಚಿವ ಶಿವರಾಜ ತಂಗಡಗಿ ತಮ್ಮದೇ ಪಕ್ಷದ ಕಾರ್ಯಕರ್ತನಿಗೆ ಅಶ್ಲೀಲ ಪದ ಬಳಕೆ ಮಾಡಿದ ವಿಡಿಯೋ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಜ ತಂಗಡಗಿ ಬಾಯಲ್ಲಿ ಬರೋದೆಲ್ಲ ಬಹಳ ಸಂಸ್ಕೃತ ಪದಗಳೇ ಆಗಿದ್ದು, ಓರ್ವ ಕಾರ್ಯಕರ್ತನಿಗೆ ಅವಾಚ್ಯ ಶಬ್ದಗಳಿಂದ ಸಾರ್ವಜನಿಕವಾಗಿ ನಿಂದನೆ ಮಾಡಿರುವ ಸಚಿವರು ಕಾರ್ಯಕರ್ತರ ಮೇಲೆ ಅಧಿಕಾರ ದರ್ಪ ತೋರಿದ್ದು ಎಷ್ಟರ ಮಟ್ಟಿಗೆ ಸರಿ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ನಾವು ಅದೇ ಮಾತಾಡೋಣ ನೀವು ಬರೇ.
ಮೈ ಕಡಿತೇನೆ.
ಮೈ ಕೆಲಸ.
ಚೆನ್ನಾಗಿ ಮಾತಾಡ್ತಾ.
ಚೆನ್ನಾಗಿ ಮಾತಾಡಕ್ಕೆ.
ನಡಿ, ಕೊಡ ನಡಿ.
ಕೊಳ್ಳ ಕೂಡ ಓದ್ತು ಸರ್.
ಮತ್ತೆ ದೊಡ್ಡ
ಓದ್ತು ಸರ್. ಮೂರ್ ಸತಿ ಓಟ್ ಮಾಡಿ ಸರ್. ಮುಚ್ಕೊಂಡ್ ಸರ್. ಬಿಟ್ಟು ವಸ್ತು ನಮ್ಮ ಬೇರೆ.
ಏನ್ ಚಿಂತೆ ವಸ್ತದೆ? ಕೊಡ ಕೈ ಹತ್ರ ರೊಕ್ಕ ಕೊಡ ಮಗನೇ, ಗೊತ್ತಾಗಲ್ಲ. ತಿಂಡಿ ಹಂಗೆ ನಿಮ್ದು? ಎಲ್ಲ ತಿಂಡಿ ರೊಟ್ಟಿ ಕಾಣಿಸ್ತೇನ? ಏನ್ ರೊಟ್ಟಿ ಕಾಣಿಸ್ತೇನೆ? ಏ ಮೊಳ್ಳ? ನಾನೇನೋ ಪ್ರೀತಿಯಿಂದ ಮಾತಾಡಕತ್ತೀನ, ದಿನಕ್ಕೆ ದಿಮ ಕಾಣಿಸ್ತಾನ ನಾವು.
ನಾವು ಅದೇ ಮಾತಾಡೋಣ ನೀವು ಬರೇ.
ಏ, ತಗೊಳ. ಏನ್ ಮೈ ಕಡಿತೇನೆ?
ಮೈ ಕೆಲಸ.
ಚೆನ್ನಾಗಿ ಮಾತಾಡ್ತಾ.
ಚೆನ್ನಾಗಿ ಮಾತಾಡಕ್ಕೆ.
ನಡಿ, ಕೊಡ ನಡಿ.
ಕೊಳ್ಳ ಕೂಡ ಓದ್ತು ಸರ್.
ಮತ್ತೆ ದೊಡ್ಡ
ಓದ್ತು ಸರ್. ಮೂರ್ ಸತಿ ಓಟ್ ಮಾಡಿ ಸರ್. ಮುಚ್ಕೊಂಡ್ ಸರ್. ಬಿಟ್ಟು ವಸ್ತು ನಮ್ಮ ಬೇರೆ.
ಏನ್ ಚಿಂತೆ ವಸ್ತದೆ? ಕೊಡ ಕೈ ಹತ್ರ ರೊಕ್ಕ ಕೊಡ ಮಗನೇ, ಗೊತ್ತಾಗಲ್ಲ. ತಿಂಡಿ ಹಂಗೆ ನಿಮ್ದು? ಎಲ್ಲ ತಿಂಡಿ ರೊಟ್ಟಿ ಕಾಣಿಸ್ತೇನ? ಏನ್ ರೊಟ್ಟಿ ಕಾಣಿಸ್ತೇನೆ? ಏ ಮೊಳ್ಳ? ನಾನೇನೋ ಪ್ರೀತಿಯಿಂದ ಮಾತಾಡಕತ್ತೀನ, ದಿನಕ್ಕೆ ದಿಮ ಕಾಣಿಸ್ತಾನ ನಾವು.